ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, majjige huli ರೆಸಿಪಿ ಹಾಕ್ತಿದ್ದೀನಿ. majjige huli ಅಂದರೆ ತುಂಬ ಜನಕ್ಕೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೂ ಒಂದು ಸತ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು ರುಚಿ. ತೊಂಡೆಕಾಯಿನ ತೊಳೆದು ತೊಗೊಂಡಿದ್ದೀನಿ. ಇವಾಗ ಅದರದ್ದು ಮೇಲ್ಗಡೆ ತುದಿ ಮತ್ತು ಕೆಳಗಡೆ ತುದಿಗಳನ್ನು ಕಟ್ ಮಾಡಿಕೊಂಡು ಇವಾಗ ಇದನ್ನು 4 ಭಾಗಗಳಾಗಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಣ್ಣಿದ್ರೆ ತೊಂಡೆಕಾಯಿ ತೊಂದರೆ ಇಲ್ಲ, ತುಂಬ ಜಾಸ್ತಿ ಹಣ್ಣಿದ್ರೆ ತೊಂಡೆಕಾಯಿನ ಯೂಸ್ ಮಾಡೋದು ಬೇಡ. majjige huli ಅಲ್ವಾ, ಅದಕ್ಕೆ 1 ಕಪ್ ಮಜ್ಜಿಗೆ ತೊಗೊಂಡಿದ್ದೀನಿ. ಒಂದು ಕಡಾಯಿಗೆ 1 ಚಮಚ ಎಣ್ಣೆ ಹಾಕ್ಕೊತಿದ್ದೀನಿ. ತೊಂಡೆಕಾಯಿ ತುಂಡು ಮಾಡಿದ ತೊಂಡೆಕಾಯಿಗಳನ್ನು ಹಾಕ್ಕೊಂಡು ಒಂಚೂರು ಬಾರಿಸ್ಕೊಂಡು ಅದಕ್ಕೆ ಮಜ್ಜಿಗೆ ಹಾಕ್ಕೊಳ್ತಿದ್ದೀನಿ. ಮಜ್ಜಿಗೆ ಸ್ವಲ್ಪ ದಪ್ಪ ಇರೋಕ್ಕೋಗಿ ಒಂದು ಅರ್ಧ ಲೋಟ ನೀರು ಹಾಕು. ನೀವು ಇದನ್ನು ಕುಕ್ಕರಲ್ಲಿ ಹೀಗೆ ಹಾಕಿ ಬೇಯಿಸ್ಕೊಬೋದು. ಅದಕ್ಕೆ ಇವಾಗ 1 ಚಮಚ ಉಪ್ಪು ಹಾಕಿ ಬೇಯಕ್ಕಿಡ್ತೀನಿ. ಈ ಥರ ಬೇಯಿಸಿದ್ರೆ ಏನಾಯ್ತಂದರೆ ತೊಂಡೆಕಾಯಿ ಮೊಸರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಅದರದ್ದು ಹುಳಿ ಅಂಶ ಎಲ್ಲ ತೊಗೊಳುತ್ತೆ. 1 ಚಮಚ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು 3 ಸತ ಚೆನ್ನಾಗಿ ತೊಳೆದು ಇದನ್ನು ನೆನೆಸೋಕ್ಕೆ ಇಟ್ಬಿಡೋಣ. ಒಂದು 10 ನಿಮಿಷ ನೆನೆದ್ರೆ ಸಾಕು. ಮಧ್ಯದಲ್ಲಿ ಒಂದು ಸತ ಇದನ್ನು ಚೆನ್ನಾಗಿ ಮಗ್ಚ್ಕೊಳ್ಳೋಣ. ನೋಡಿ, ಇದು ಬೇಯ್ತಾ ಇದೆ. ಇವಾಗ ಪೂರ್ತಿ ನೀರು ಹಿಂಗೆ ಹೋಗುವಷ್ಟು ಮಟ್ಟಿಗೆ ಬೇಯಿಸ್ಕೊಬೇಕು. ಈಗ ಒಂದು ಮಸಾಲೆ ರೆಡಿ ಮಾಡೋಣ majjige hulige. ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದೀನಿ. ನಾನು ಹಸಿ ತೆಂಗಿನಕಾಯಿ ತೊಗೊಂಡಿಲ್ಲ. ಸೊ ಹಸಿ ತೆಂಗಿನಕಾಯಿ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ. ನನ್ನ ಹತ್ರ ಕೊಬ್ಬರಿ ಇದೆ, ನಾನು ಕೊಬ್ಬರಿನೇ ಯೂಸ್ ಮಾಡ್ತಾಯಿದ್ದೀನಿ. ಕಪ್ಪಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. 4ರಿಂದ 5 ಹಸಿಮೆಣಸಿನ್ಕಾಯಿ, 1 ಚಮಚ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ ಮತ್ತು ನೆನೆಸಿಟ್ಟು ಅಕ್ಕಿ ಎಲ್ಲನೂ ಹಾಕಿ ಚೆನ್ನಾಗಿ ಇವೆಲ್ಲನೂ ಹಾಕಿ ಒಂದು ಸತ ರುಬ್ಕೊಳ್ಳೋಣ. ಮತ್ತು ಬೇಕು ಅಂದರೆ ಒಂಚೂರು ಮತ್ತೆ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಚಟ್ನಿ ಹದಕ್ಕೆ ರುಬ್ಕೊಳ್ಳೋಣ. ತೊಂಡೆಕಾಯಿ ಬೆಂದಿದೆ ಅಂತ ನೋಡೋಣ. ಇವಾಗ ನೋಡಿ, ನೀರು ತುಂಬ ಎಲ್ಲ ಹಿಂಗೆ ಹೋಗಿದೆ, ಬೆಂದಿದೆ ಅಂತ ನೋಡೋಣ. ಒಂದು ಸತ ಒಂದು ಸ್ಪೂನಲ್ಲಿ ಒಂದು ಹೋಳು ತೊಗೊಂಡು ಅದನ್ನು ಕಟ್ ಮಾಡಿ ನೋಡ್ತಾಯಿದ್ದೀನಿ. ಈ ಥರ 2 ಭಾಗ ಆದರೆ ಬೆಂದಿದೆ ಅಂತ ಅರ್ಥ. ಇದಕ್ಕೆ ಇವಾಗ ರುಬ್ಬಿದ ಮಿಶ್ರಣ ಹಾಕೋಣ. ರುಬ್ಬಿದ ಮಿಶ್ರಣ ಜೊತೆ ಒಂಚೂರು ನೀರು ಹಾಕಿ ಚೆನ್ನಾಗಿ ಇದನ್ನು ಬೇಯಕ್ಕೆ ಬಿಡೋಣ. ನಿಮಗೆ ಎಷ್ಟು ಹದ ದಪ್ಪ ಬೇಕು, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರು ಇದಕ್ಕೆ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ದಪ್ಪನೇ ಇಡ್ತಾಯಿದ್ದೀನಿ, ನನಗೆ ದಪ್ಪ ಇಷ್ಟ ಆಗುತ್ತೆ ಅಂತ. ಒಂದು ಸತ ಎಲ್ಲ ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಸತ ಕುದಿಯೋಕ್ಕೆ ಬಿಡೋಣ. ಒಂದು 2ರಿಂದ 3 ಸತ ಕುದಿ ಬಂದರೆ ಸಾಕು. ಉಪ್ಪು ಒಂದು ಸತ ರುಚಿ ನೋಡಿ, ಉಪ್ಪು ಕಮ್ಮಿ ಆದರೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ತಿದ್ದೀನಿ. ನಿಮಗೆ ಬೇಕಿದ್ದರೆ ಹಾಕ್ಕೊಬೋದು, ಬೇಡದಿದ್ದರೆ ಬಿಡ್ಬೋದು. ನಾನು ಒಂಚೂರು ಹಾಕ್ತೀನಿ, ಸ್ವಲ್ಪ ಬಣ್ಣ ತುಂಬ ಚೆನ್ನಾಗಿ ಅನ್ಸುತ್ತೆ ಅಂತ. ಇವಾಗ majjige huli ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಂದು ಕಡಾಯಿಗೆ ತುಪ್ಪ ಹಾಕ್ಕೊತಿದ್ದೀನಿ, 1 ಚಮಚ ತುಪ್ಪ ಹಾಕಿ ಕರಗಿದ ನಂತರ 1 ಚಮಚ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ಕರಿಬೇವು ಹಾಕ್ಕೊಳ್ಳೋಣ. ಒಗ್ಗರಣೆನ majjige hulige ಹಾಕೋಣ. ರುಚಿಯಾದ majjige huli ರೆಡಿ. ಈ ಥರ ನೀವು ಯಾವ ತರಕಾರಿದು ಬೇಕಾದರೂ ಮಾಡ್ಕೊಬೋದು. ಆಲೂಗಡ್ಡೆದು ಮಾಡಿದರೆ ದಿವನ್ಸಿನ್ಕಾಯಿ ಮಾಡ್ಬೋದು, ಹಲಸಿನಕಾಯ್ದು ಮಾಡ್ಬೋದು, ಸೌತೆಕಾಯ್ದು ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ನಮ್ಮಮ್ಮ ಈ ಥರನೇ majjige huli ಮಾಡ್ತಾಯಿದ್ಲು. ಅನ್ನದ ಜೊತೆ ಈ ಥರ majjige huli ಸ್ವಲ್ಪ ಗಟ್ಟಿ ದಪ್ಪನೇ ಮಾಡ್ತಾಳೆ ನಮ್ಮಮ್ಮ, ತುಂಬ ರುಚಿಯಾಗುತ್ತೆ. ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಾ ಉಂಟು. ನಾನಂದ್ರೂ ತಿನ್ನೋಕೆ ಹೋಗ್ತೀನಿ, ನೀವು ಮಾಡ್ಕೊಂಡು ತಿನ್ನಿ ಆಯಿತಾ? ಓಕೆ, ಬಾಯ್.